ಬಂದು ದೃಷ್ಟದ್ಯುಮ್ನನಯ್ಯಂಗೆಂದ ನಿನನಸ್ತಮಯ ಸಂಧ್ಯಾವಂದನೆಯ ತರುವಾಯ ಶಸ್ತ್ರಾಸ್ತ್ರ ಪ್ರಸಂಗದಲ್ಲಿ ಸಂದ ಗಜಹಯ ರಥದ ಪರಿವಿಡಿ ಇಂದವರು ನೃಪನೀತಿ ಸಂಗತಿಯಿಂದ ರಾತ್ರಿಯ ಕಳೆದರಾರೆಂದರಿಯೇ ನಾನೆಂದ. ಧರಣಿ ಕತಿ ಕೇಳ್ವಿಪ್ರರಾದರೆ ಸರಸನವ ಭೋಜನದ ಕಥೆ ಮೇಣ್ನಿರತಿಶಯ ವೇದಾಂಗ ವೇದ ತರ್ದರ್ಥ ತರ್ಕಗಳು. ಅರಸುಗಳಿಗಾಯುಧದ ಗಜರಥ ತುರಗದೇರಾಟದ ಮಹಾಸ್ತ್ರದ ವಿರಚನೆಗಳಿವು ಜಾತಿ ವಿದ್ಯೆಗಳೆಂದನ ಮುನಿಪ. ಭೂರಿಧನವರ್ಧನ ಸದಾ ವ್ಯವಹಾರ ಲಾಭಾಲಾಭ ಚಿಂತೆಗಳೂರು ಜನಿತರಿಗಂತ್ಯವರ್ಣಕ್ಕೆ ಕೃಷಿಯ ಮಾತುಗಳು. ಆರನಾದರು ಜಾತಿ ಧರ್ಮದ ಸೇರುವೆಗಳೇ ಹೇಳುವು ನಮ್ಮಾರೈಕೆಗಿವರಿಂದು ಕ್ಷತ್ರಿಯರೆಂದು ಮುನಿ ನುಡಿದ. ಇವರು ಪಾರ್ಥಿವರೊಳಗೆ ಕೇಳ್ಪಾಂಡವರು ನಿಸ್ಸಂದೇಹವೆಂದೇನ್ ಇವಗೆ ನಾವೆನ್ನವೇ ವಿವಾಹದ ಪೂರ್ವಕಾಲದಲ್ಲಿ. ಅವರನುಪಚರಿಸೇಳು ರಚಿಸುತ್ಸವವನಾಯ್ತಿದೆ ಪೂರ್ವಗಿರಿಯಲಿ ರವಿಯುದಯವೆಂದ ಪುರೋಹಿತ ತಿಳುಹಿದನು ನೃಪನ. ಹೊಸಗೆಯಾಯಿತು ಮತ್ತೆ ಗುಡಿಯತ್ತಿಸಿತು ನಗರಿಯೊಳಧಿಕ ಹರುಷ ಪ್ರಸರದಲ್ಲಿರೋ ಮಾಳಿ ಪಲ್ಲವಿಸಿದುದು ನರಪತಿಯ. ಬಿಸಜ ಬಂಧುವಿನುದಯದಲ್ಲಿ ನೃಪಮಿಸರ ಸಹಿತ ಕುಲಾಲ ಭವನದ ವಸುಮತಿ ವಲ್ಲಭರ ಕಂಡನು ಬಂದು ಪಾಂಚಾಲ. ಏಳಿ ವಿಜಯಂಗೈವುದೆಂದು ನೃಪಾಲರನುಚಿತದಲ್ಲಿ ನಿಜರ ಜಾಲಯಕ್ಕೆ ತಂದನು ನಿಜ ರಾಜಾಲಯಕ್ಕೆ ತಂದನು ನಿರೀಕ್ಷಿಸುತ್ತ ನಿಬರ್ ಇಂಗಿತವಾ. ಮೇಲು ಮೊಗದ ಗಭೀರ ಗತಿಯ ಭಡಾಳವನು ಕಂಡಿವರು ರಾಯರ ಪೀಳಿಗೆಗಳಹುದೆಂದು ನಿಶ್ಚಯಿಸಿದನು ಮನದೊಳಗೆ.
ಧೃಷ್ಟದ್ಯುಮ್ನನು ದ್ರುಪದನ ಬಳಿಗೆ ಹೋಗಿ, ಬಿಲ್ಲನ್ನು ಗೆದ್ದ ಬ್ರಾಹ್ಮಣನು ಅವನ ನಾಲ್ವರು ಅಣ್ಣ ತಮ್ಮಂದಿರು ದ್ರೌಪದಿಯ ಜೊತೆಗೆ ಒಬ್ಬ ಕುಂಬಾರನ ಶಾಲೆಗೆ ಹೋದರು. ಸಾಯಂ ಸಂಧ್ಯಾವಂದನೆಯನ್ನು ಮಾಡಿದ ಮೇಲೆ ಶಸ್ತ್ರಾಸ್ತ್ರಗಳು, ಆನೆ, ಕುದುರೆ, ರಥ, ರಾಜನೀತಿ ಮೊದಲಾದವುಗಳನ್ನು ಮಾತನಾಡುತ್ತಾ ರಾತ್ರಿಯನ್ನು ಕಳೆದರು. ಅವರು ಯಾರೋ ನನಗೆ ತಿಳಿಯಲಿಲ್ಲ ಎಂದು ಹೇಳಿದನು. ದ್ರುಪದನ ಪುರೋಹಿತ ಕಾಶ್ಯಪನು, ರಾಜ, ಬ್ರಾಹ್ಮಣರಾಗಿದ್ದರೆ ಆ ದಿನ ಮಾಡಿದ ಷಡ್ರಸೋಪೇತವಾದ ಊಟದ ವಿಷಯ, ಅಲ್ಲದಿದ್ದರೆ ವೇದ ವೇದಾಂಗಗಳು, ಅವುಗಳ ಅರ್ಥ, ತರ್ಕಶಾಸ್ತ್ರದ ಮಾತುಗಳನ್ನು ಆಡುವುದು ಸಹಜ. ರಾಜರಾದರೆ ಕುದುರೆ, ಆನೆಗಳ ಸವಾರಿ, ಶಸ್ತ್ರಾಸ್ತ್ರಗಳ ವಿಷಯಗಳನ್ನು ಮಾತನಾಡುತ್ತಾರೆ ಎಂದನು. ಅಷ್ಟೇ ಅಲ್ಲದೆ ವ್ಯವಹಾರ, ಲಾಭ, ನಷ್ಟ, ಹಣವನ್ನು ಹೇಗೆ ಹೆಚ್ಚಿಸಬೇಕು ಎನ್ನುವುದು ವೈಶ್ಯರ ಮಾತುಕತೆಗಳ ವಸ್ತುಗಳು. ಶೂದ್ರರಾದರೆ ಕೃಷಿಯ ಮಾತುಗಳನ್ನಾಡುತ್ತಾರೆ. ಯಾರನ್ನಾದರೂ ಅವರ ಜಾತಿ ಧರ್ಮಕ್ಕನುಗುಣವಾದ ಮಾತುಗಳಿಂದ ಕಂಡುಹಿಡಿಯಬಹುದು. ದ್ರೌಪದಿಯನ್ನು ಗೆದ್ದವನು ಮತ್ತವನ ಸಹೋದರರು ಕ್ಷತ್ರಿಯರೆನ್ನುವುದು ನನ್ನ ಅಭಿಪ್ರಾಯ ಎಂದನು. ಕಾಶ್ಯಪನು, ನಾನು ಮದುವೆಗೆ ಮೊದಲೇ ಹೇಳಿದಂತೆ ನಿನ್ನ ಮಗಳನ್ನು ಗೆದ್ದವರು ಪಾಂಡವರು. ಈ ವಿಷಯದಲ್ಲಿ ಅನುಮಾನವೇ ಇಲ್ಲ. ಪೂರ್ವಗಿರಿಯಲ್ಲಿ ಸೂರ್ಯನು ಉದಯಿಸುತ್ತಿದ್ದಾನೆ. ತಡಮಾಡದೇ ಏಳು, ವಿವಾಹ ಮಹೋತ್ಸವವನ್ನು ನಡೆಸು ಎಂದು ಹೇಳಿದನು. ದ್ರುಪದನು ಸಂತೋಷದಿಂದ ರೋಮಾಂಚನ ಹೊಂದಿದನು. ಶುಭದ ವಾರ್ತೆಯನ್ನು ಮಂಗಳವಾದ್ಯಗಳು ಪ್ರಸರಿಸಿದವು. ಧ್ವಜಾರೋಹಣವಾಯಿತು. ಸೂರ್ಯನು ಉದಯಿಸುತ್ತಿದ್ದಂತೆ ದ್ರುಪದನು ತನ್ನ ಮಿತ್ರ ರಾಜರೊಡನೆ ಕುಂಬಾರನ ಮನೆಗೆ ಬಂದು ಪಾಂಡವರನ್ನು ಕಂಡನು. ದ್ರುಪದನು ಮಿತ್ರರಾಜರೊಡನೆ ಬಂದು ಪಾಂಡವರಿಗೆ ಎದ್ದು ವಿಜಯ ಮಾಡಬೇಕು ಎನ್ನುತ್ತಾ ಉಚಿತ ರೀತಿಯಿಂದ ತನ್ನ ಅರಮನೆಗೆ ಕರೆತಂದನು. ಅವರ ಮುಖಭಾವ, ಗಂಭೀರವಾದ ನಡಿಗೆ ಮೊದಲಾದವುಗಳನ್ನು ಕಂಡು ಇವರು ಕ್ಷತ್ರಿಯರೇ ಹೌದು ಎಂದು ಮನಸ್ಸಿನಲ್ಲಿ ನಿಶ್ಚಯಿಸಿದನು.